ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಏನಿದು ಬೆಳಗ್ಗೆ ಬೆಳಗ್ಗೆ ಹಿಂಗೆ ಯೋಚನೆ ಮಾಡ್ತಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ಶಿವ ರಾತ್ರಿ ಇಷ್ಟೆಲ್ಲ ತಿಂಡಿ ತಟ್ಕೊಟ್ಟಾಗೆ ನಾನು ಎಚ್ಚೆತ್ಕೋಬೇಕಾಗಿತ್ತು ಫ್ರೆಂಡ್ಸ್. ಏನೋ ನಡೀತಾ ಐತೆ ಅಂತ ಎಚ್ಚೆತ್ಕೊಂಡಿಲ್ಲ. ಬೆಳಗ್ಗೆ ಬೆಳಗ್ಗೆ ಶಾಕಿಂಗ್ ನ್ಯೂಸ್ ಗೊತ್ತು, ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ. ಶಿವ ಊರಿಗೆ ಹೋಗ್ಬಿಟ್ಟು ಬಂದರೆ ನನಗೇನು ಪ್ರಾಬ್ಲಮ್ ಅನ್ಕೋತಿದ್ದೀರಾ ಫ್ರೆಂಡ್ಸ್? ಇವತ್ತು ಭಾನುವಾರ ಮಧ್ಯಾಹ್ನವರೆಗೂ ಆರಾಮಾಗಿ ಮಲ್ಕೊಂಡಿರೋಣ ಅಂದ್ಕೊಂಡೆ. ಈಗ ಶಿವ ಹೊರಡೋಷ್ಟ್ರಲ್ಲಿ ಮನೆ ಬಾಗಿಲು ಗುಡಿಸ್ಬಿಟ್ಟು ನಾನು ಫ್ರೆಶ್ ಆಗಿ ರೆಡಿ ಆಗಬೇಕಲ್ಲ ಅಂತ ಅಳ್ತಾ ಇದ್ದೀನಿ. Okay friends, hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಹಿಂಗಿದ್ದೀನಿ ಫ್ರೆಂಡ್ಸ್. ಶಿವ ಊರಿಗೂ ಹೊರಡ್ತೈತಿ ಇವತ್ತು. ಒಂದು ಈ ಇಷ್ಟೆಲ್ಲ ಕೆಲಸ ಮಾಡಬೇಕಲ್ಲ ಶಿವ ಹೊರಡೋಷ್ಟಲ್ಲಿ ಅಂತ ಬೇಜಾರು, ಇನ್ನೊಂದು ಬಿಟ್ಬಿಟ್ಟು ಹೋಗ್ತೈತಲ್ಲ ಅಂತ. ಇವತ್ತೇ ಹೋಗಿ ಇವತ್ತು ಬರೋದು ಫ್ರೆಂಡ್ಸ್, ಅದಕ್ಕೆ ಬಿಟ್ಬಿಟ್ಟು ಹೋಗ್ತೈತೆ. ಇಲ್ಲಂದಿದ್ರೆ ಎರಡು ದಿನ ಮೂರು ದಿನ ಆಗಿದ್ರೆ ನಾನು ಇವ ಇಷ್ಟೊತ್ತು ರೆಡಿ ಆಗ್ಬಿಟ್ಟು ಹೊರಡ್ತಿದ್ದೆ. ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕು ನಾವು ನೆಕ್ಸ್ಟ್ ಸಂಡೇನೋ ಯಾವಾಗಾದರೂ ಪ್ಲ್ಯಾನ್ ಮಾಡಿಕೊಂಡು. ಸ್ವಲ್ಪ ಮನೆ ಬಾಗಿಲು ಗುಡಿಸ್ಕೊಂಡು ಜೊತೆಗೆ ಶಿವಗೆ ದೋಸೆ ಗೀಸೆ ಹಾಕ್ಬೇಕೇನೋ ಕೇಳ್ಕೊಂಡು, ಬೆಂಡೆಕಾಯಿ ಗೊಜ್ಜಿತ್ತಲ್ಲ ಅದು ಥರ ಹತ್ರಗೆ ದೋಸೆ ಹಾಕ್ಕೊಡ್ತೀನಿ. ಹೋಗ್ತಾ ಹೋಟ್ಲಲ್ಲಿ ತಿಂತೈತೆ, ಅದನ್ನು ಫೋನ್ ಮಾಡಿ ಹೇಳ್ತೈತೆ, ಹೋಟ್ಲಲ್ಲಿ ಚಿತ್ರಾನ್ನ ತಿಂದೆ ಪಲಾವ್ ತಿಂದೆ ಅಂತ. ಅವಾಗ ನನಗೆ ಹೊಟ್ಟೆ ಉರಿತೈತೆ, ಬೇಡ, ಅದಕ್ಕೆ ಮನೇಲೇ ಟಿಫನ್ ಮಾಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ದೋಸೆ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ನಾನು ಟಾಮು ಫುಲ್ ಡೇ ಟಾಮು ಜೊತೆನೇ ಜಾಲಿ ಜಾಲಿ ಅಂತ ಹೇಳೋಕ್ಕಾಗಲ್ಲ. ದೇವ್ರ ಸಾಮಾನು ತೊಳಿಬೇಕು ನಾಳೆ ಪೂಜೆಗೆ. ಹೆಂಗೆ ಹೋಗ್ತೈತೋ ಏನೋ, ಆದರೂ ಇವತ್ತು ಫುಲ್ ಡೇ ಟಾಮು ಜೊತೆನೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈ ದೋಸೆ ಹಿಟ್ಟಿಗೆ ನಾನು ರವೆ ಮಿಕ್ಸ್ ಮಾಡಿಬಿಟ್ಟು ಇಡ್ಲಿ ಮಾಡ್ಕೋಬೋದು ಇವತ್ತು ಅಂತ ರಾತ್ರಿ ಪ್ಲ್ಯಾನ್ ಮಾಡಿದ್ದೆ ಫ್ರೆಂಡ್ಸ್. ನಾನು ಚಿರೋಟಿ ರವೆ ಮಿಕ್ಸ್ ಮಾಡಿ ಮಾಡ್ಬೋದೇನೋ ಟ್ರೈ ಮಾಡೋಣ ಅಂತ. ಪರವಾಗಿಲ್ಲ, ನೆಕ್ಸ್ಟ್ ವಾರ ಟ್ರೈ ಮಾಡ್ತೀನಿ.
ತಂದೆ ನೀವೇ, ತಾಯಿ ನೀವೇ, ಬಂಧು ಬಳಗ ಎಲ್ಲ.
ದೋಸೆ ದೋಸೆಯಿಂದ ಒಂದೇ ಒಂದು ತಿನ್ನು, ಒಂದೇ ಒಂದು. ನಾನೇನು ಟಾರ್ಚರ್ ಕೊಟ್ಟಿಲ್ಲ ಫ್ರೆಂಡ್ಸ್, ಆದ್ರೂ ನಾನು ಮೂಟೆ ಕಟ್ಕೊಂಡು ಹೋಗ್ತೈತೆ ಶಿವ.
ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ.
Good morning Tom. ಒಳಗೆ ಮಲಗ್ತಾನೆ, ಆಚೆ ಬರ್ತಾನೆ, ಆಚೆ ಹೋಗ್ತಾನೆ, ಒಳಗೆ ಹೋಗ್ತಾನೆ. ಬಾ ಒಳಗೆ ಮಲ್ಕೋ ಹೋಗ್ಲಿ. ಮನೆ ಗುಡಿಸ್ತಾ ಇದ್ದೆ, ಅದಕ್ಕೆ ಆಚೆ ಹಾಕ್ತೆ. ಬೇಜಾರಾಗ್ಬೇಡ, ಎದ್ದೋಳು, ಹೋಗಿ ಗುಡಿಸಿದ್ದೀನಿ. ಇದು ಸೋಫಾದ ದಿಂಬುಗಳು ಫ್ರೆಂಡ್ಸ್, ಇನ್ನೂ ಮೂರು ಎಕ್ಸ್ಟ್ರಾ ಇತ್ತಲ್ಲ, ಇಲ್ಲಿ ಇಕ್ಕಟ್ಟು ಜಾಸ್ತಿ ಅಂದ್ಬಿಟ್ಟು ಮೂಟೆ ಕಟ್ಟಿ ಕಳಿಸ್ತಾ ಇದ್ದೀನಿ. ಹ್ಞೂ ಎಲ್ಲ ಎತ್ಕೊಂಡ ಟಾಮ? ಇವತ್ತು ನಾನು ನೀನಿಬ್ಬರೇ ಜಾಲಿ ಜಾಲಿ. ಹ್ಞೂ ಬಾಯ್. ನುಗ್ಗೆ ಸೊಪ್ಪು, ಒಣಗನೆ ಸೊಪ್ಪು, ಕೀರೆ ಸೊಪ್ಪು ಎಲ್ಲ ಇದ್ದರೆ ಎತ್ಕೊಬಾ, ಕಿತ್ಕೊಂಡು ಬಾ. ಬದನೆಕಾಯಿ ಎಲ್ಲ. ಹಬ್ಬಕ್ಕೆ ಮರ್ಲೋಡಿಲೆ ಹೂವು ಹಣ್ಣು ತರ್ತೀಯಾ? ಈ ಇಲ್ಲಾಂದ್ರೆ ರೇಟ್ ಜಾಸ್ತಿ ಆಗ್ಬಿಡ್ತೈತೆ.
ಅವನಿಗೆ ಶಿವ ಹೆಲ್ಮೆಟ್ ಹಾಕ್ಕೊಂಡ್ರೆ ಗೊತ್ತಾಗ್ಬಿಡ್ತಿದೆ ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇರೋದು, ನಾನು ಡ್ರಾಪ್ ಕೊಡೋ ಅವಶ್ಯಕತೆ ಇಲ್ಲ ಅಂತ. ಓಕೆ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ದೋಸೆನೇ ಹಾಕ್ಕೊಂಡು ತಿನ್ಬಿಟ್ಟು ಆಮೇಲೆ ದೇವ್ರ ಸಾಮಾನು ಕ್ಲೀನಿಂಗ್ ಬರ್ತೀನಿ. ಈಗ ಟೈಮ್ ಬಂದು ಎಂಟು ಕಾಲು ಆಗ್ತಾ ಬಂತು ಫ್ರೆಂಡ್ಸ್. ನಾನು ದೇವ್ರ ಸಾಮಾನು ಕ್ಲೀನ್ ಮಾಡಿದ್ಮೇಲೆ ತಿನ್ನೋಣ ಅಂದರೆ ಒಂದು ಅಗರಬತ್ತಿ ಹಚ್ಚೈತೆ, ಅದು ಮತ್ತೆ ಸೈಡಲ್ಲಿ ಎತ್ತೋದು ಯಾಕೆ ಅಂತ ಅಂದ್ಬಿಟ್ಟು. ಇನ್ನೊಂದು, ನಾನು ದೇವ್ರ ಸಾಮಾನು ಕ್ಲೀನ್ ಮಾಡೋಕ್ಕೆ ಕುತ್ಕೊಂಡೆ ಅಂದರೆ ಎರಡು ಅವರ್ ಬೇಕು ಫ್ರೆಂಡ್ಸ್, ಹತ್ತು ಹನ್ನೊಂದು ಗಂಟೆ ಆಗ್ತೈತೆ, ಅಷ್ಟರಲ್ಲಿ ಹೊಟ್ಟೆ ಹಸ್ತೋಗ್ತೈತೆ. ಅದಕ್ಕೆ ಯಾಕೆ ತಿನ್ಬಿಟ್ಟೆ ಮಾಡೋಣ ದೇವ್ರ ಸಾಮಾನು ಕ್ಲೀನಿಂಗು ಅಂದ್ಬಿಟ್ಟು. ಆದರೆ ಗೊಜ್ಜು ಖಾಲಿ ಆಗೈತೆ, ತಳದಲ್ಲಿ ಉಳ್ದಿ ಪಳ್ದಿರೋದೈತೆ. ನಾವು ಹೆಣ್ಮಕ್ಳು ಹೆಂಗಂದರೆ ಫ್ರೆಂಡ್ಸ್, ಒಂದು ಮನೇಲಿ ತಂಗ್ಳು ಪಗ್ಳು ಜಾಸ್ತಿ ಉಳ್ದೋದ್ರೆ ಅಯ್ಯೋ ವೇಸ್ಟ್ ಆಗೋಯ್ತಲ್ಲಪ್ಪ ಅಂತ ತಿಂತೀವಿ. ಇನ್ನೊಂದು ಮನೇಲಿ ಈ ಥರ ಕಡಿಮೆ ಉಳ್ದಿದ್ರೆ ಅಯ್ಯೋ ಏನು ಮಾಡೋದು ಇಲ್ವಲ್ಲ, ಇದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಬಿಡೋಣ ಅಂತ ಬಡ್ಕೊಂಡು ತಿಂತೀವಿ.
ಶಬ್ಬಾಸ್ ಬೇಟಾ.
ಅದಕ್ಕೆ ನಮ್ಮ ಹೆಣ್ಮಕ್ಳು ಅನ್ನೋದು. ಓಕೆ ಫ್ರೆಂಡ್ಸ್, ಬಿಸಿ ಬಿಸಿ ದೋಸೆ ಹಾಕೊಂಡು ತಿನ್ಬಿಟ್ಟು ಬಿಸಿ ಬಿಸಿಯಾಗಿ ಮನೆ ಕೆಲಸ ಸ್ಟಾರ್ಟ್ ಮಾಡೋಣ. ಎರಡು ದೋಸೆ ತಿನ್ಬಿಟ್ಟು ಫುಲ್ ಎನರ್ಜಿ ತುಂಬ್ಕೊಬಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ಫುಲ್ ಕ್ಲೀನ್ ಕೃಷ್ಣಪ್ಪ, ನಾಳೆಗೆ ಪೂಜೆ. ಹಾಗಾಗಿ ನಾಳೆದಿಂದನೇ ಹಬ್ಬ ಫ್ರೆಂಡ್ಸ್. ಹಾಗಾಗಿ ಇವತ್ತೇ ತೊಳೆದಿಟ್ಕೊಂಡ್ರೆ ನಾಳೆ ನಾಳೆದು ಹ್ಞೂ ಇವತ್ತು ತೊಳೆದಿಟ್ಕೊಬಿಟ್ರೆ ಹಬ್ಬದ ತನಕನೂ ತೊಳೆಯಂಗಿರಲ್ಲ ಫ್ರೆಂಡ್ಸ್, ಆರಾಮಾಗಿ ಸರಿ ಹೋಗ್ತೈತೆ. ಇವಾಗ ಹೆಂಗಿದ್ರು ಬೆಳಗ್ಗೆ ಟೈಮ್ ತೊಳಿತಿದ್ದೀನಲ್ಲ, ಸೊಳ್ಳೆ ಕಾಟ ಇಲ್ಲ ಅಂತ ಅನ್ಕೋತೀನಿ. ಆಚೆನ ಹಾಕ್ಕೊಂಡು ನೀಟಾಗಿ ತೊಳೆದಿಟ್ಬಿಡ್ತೀನಿ.
ಹೋದ್ಸಲ ವರಲಕ್ಷ್ಮಿ ಹಬ್ಬಕ್ಕೆ ಈ ದೇವ್ರ ಸಾಮಾನುಗಳೆಲ್ಲ ಕುತ್ಕೊಂಡು ತೊಳೆಯೋಕ್ಕೆ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಅದೇ ಫ್ರೆಂಡ್ಸ್ ಬಿಸಿನೀರೊಳಗೆ ಹುಣಸೆಹಣ್ಣು ನಿಂಬೆ ರಸ ಎಲ್ಲ ಹಾಕ್ಬಿಟ್ಟು ಅದ್ದಿ ಅದ್ದಿ ಎತ್ಬಿಟ್ಟು ಮಾಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಬೇಗ ಡಲ್ ಆಗಿಬಿಡ್ತೈತೆ. ನಾವು ಕೈಯಲ್ಲೇ ತೊಳೆದ್ರೆ ಒಂದು ತಿಂಗಳಾದ್ರೂ ಕಲರ್ ಚೇಂಜ್ ಆಗಲ್ಲ, ದೇವ್ರ ಸಾಮಾನು ಹಂಗೆ ಇರ್ತೈತೆ. ಈ ಥರ ಸಣ್ಣ ಪುಟ್ಟ ಟಿಪ್ ಉಪಯೋಗಿಸಿದ್ರೆ ಬೇಗ ಕಲರ್ ಚೇಂಜ್ ಆಗಿಬಿಡ್ತೈತೆ. ನೋಡಿ, ತೊಳೆದೆ ಒಂದು ಆರು ತಿಂಗಳೈತೆ ನಾ ಅನ್ಕೋಬೇಕು, ಆ ಥರ ಚೇಂಜ್ ಆಗ್ಬಿಟ್ಟೈತೆ. ಅದಕ್ಕೆ ಮೊದಲು ತೊಳೆ ತನಕ ಸಮಾಧಾನ ಆಗಲ್ಲ ಅಂದ್ಬಿಟ್ಟು ಎಲ್ಲ ಇಳಿಸ್ಕೊಳ್ತಾ ಇದ್ದೀನಿ. ಮತ್ತು ಈ ಕಳ್ಸದ ನೀರು, ಒಣಗಿರೋ ಎಲೆಗಳು, ಹೂವುಗಳು, ಮತ್ತು ದೇವ್ರ ಗುಡಿ ಫೋಟೋ ಎಲ್ಲ ಇಳಿಸ್ಕೊಂಡಿದ್ದಾದ್ಮೇಲೆ ಹಕ್ಕಿ ಅಂತೆ ಕಸ ಅರ್ಶಿನ ಕುಂಕುಮ ಎಲ್ಲ ಬಿದ್ದಿರ್ತೈತಲ್ಲ ಫ್ರೆಂಡ್ಸ್, ಅದೆಲ್ಲ ಗುಡಿಸ್ಕೊಳ್ತೀವಲ್ಲ, ಅದನ್ನು ಅಷ್ಟೇ ನಾವು ಓಡಾಡೋ ಜಾಗದಲ್ಲಿ ಹಾಕ್ಬೇಕು ಹಾಕ್ಬಾರ್ದು, ಗಿಡದ ಮೇಲೆ ಹಾಕಬೇಕು, ಇಲ್ಲ ಹರಿಯೋ ನೀರಲ್ಲಿ ಹಾಕ್ಬಿಡ್ಬೇಕು. ಅದಕ್ಕೆ ನಮ್ಮ ಮನೆ ಹತ್ರ ಬೇಜಾನ್ ಗಿಡಗಳು ಬಿದ್ದಾವೆ, ಅವುಗಳ ಮೇಲೆ ಹಾಕ್ಬಿಟ್ಟು ಒಂದು ಬಕೆಟಲ್ಲಿ ನೀರು ಎತ್ಕೊಂಡು ಅದಕ್ಕೆ ಅರ್ಶಿನ ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟೆ ಅದ್ಕೊಂಡು ಒರೆಸ್ತಾ ಇರೋದೇನೆ. ದೇವ್ರ ಗುಡಿ ಕ್ಲೀನ್ ಮಾಡಿದಾಗೆಲ್ಲ ಕೇಳ್ತಾ ಇರ್ತೀರ, ದೇವ್ರ ಗುಡಿ ತಗೊಂಡಿದ್ದು ಆನ್ಲೈನಲ್ಲ ಫ್ರೆಂಡ್ಸ್, ಮಾಮೂಲಿ ಇದು ಸೋಫಾ ಚೇರ್ಗಳು ಅವು ಇವು ಇರ್ತಾವಲ್ಲ ಅಂಗಡಿನ ಏನಂತಾರೆ ಫರ್ನಿಚರ್ಗಳು ಏನೋ ಅಂತಾರಲ್ಲ ಫ್ರೆಂಡ್ಸ್, ಅಲ್ಲಿ ತಗೊಂಡಿದ್ದು. ತಗೊಂಡೊಂದು ಏಳು ವರ್ಷ ಆಯಿತು ಅಂತ ಅನ್ಕೋತೀನಿ. ಆವಾಗ ಸಾವಿರದ ನಾನ್ನೂರಿತ್ತು. ಆದರೆ ಬಾಡಿಗೆ ಮನೇಲಿರೋರಿಗೆ ಯೂಸ್ ಆಗಲ್ಲ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ಮನೆ ಚೇಂಜ್ ಮಾಡ್ಬೇಕಾದ್ರೆ ಅದು ಇಳಿಸೋದು ಇಳಿಸೋದು ಎತ್ತೋದು ಮತ್ತು ಗೋಡೆಗೆ ಜಾಯಿಂಟ್ ಮಾಡೋದು ಮಾಡ್ತಾಯಿದ್ರೆ ಬೇಗ ಹಾಳಾಗ್ಬಿಡ್ತೈತೆ. ಇಲ್ಲ ಒಂದು ಕೆಳಗಡೆ ಇಟ್ಕೊಂಡು ಪೂಜೆ ಮಾಡ್ಬೇಕು, ಆ ಥರ ಮಾಡಬೇಕು. ಆರಾಮಾಗಿ ಈ ಥರ ಆಚೆ ಹಾಕ್ಕೊಂಡ್ರೆ ನೀಟಾಗಿ ತೊಳೆಯೋಕೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಮನೆ ಒಳಗಡೆ ಬೋರು, ಇವ್ನು ಬೇರೆ ಸೆಕ್ಯೂರಿಟಿ ಗಾರ್ಡ್ ಥರ ಹಿಂದೆ ಮುಂದೆ ಸುತ್ತಾಡ್ತಾ ಇರ್ತಾನೆ ಆಗಾಗ ಟಾಮು. ಶಿವ ಏನಾದರೂ ಊರಿಗೆ ಹೋಗ್ಬಿಡ್ತಂದ್ರೆ ಮನೆ ಹತ್ರ ಒಂದು ಅಳಿಲು ಇರುವೆ ಏನು ಮನೆ ಹತ್ರ ಬಿಡಲ್ಲ, ಅಷ್ಟು ಸೇಫ್ಟಿಯಾಗಿ ನೋಡ್ಕೋತಾನೆ ಸೆಕ್ಯೂರಿಟಿ ಗಾರ್ಡ್ ಥರ. ದೇವ್ರ ಸಾಮಾನೆಲ್ಲ ತೊಳ್ಕೊಂಡಿದ್ದಾದ್ಮೇಲೆ ಎಲ್ಲ ನೀಟಾಗಿ ಒರೆಸಿಟ್ಕೋಬೇಕು.
ಮೇನು ಮಾರ್ಕ್ ಆಗಬಾರ್ದು ದೇವ್ರ ಸಾಮಾನುಗಳು ಅಂತಂದರೆ ಈ ಥರ ನೀಟಾಗಿ ಒರೆಸ್ಕೊಬಿಟ್ರೆ ನೀವು ಒಂದು ತಿಂಗ್ಳಿಗೆ ಒಂದು ಸಲ ತೊಳೆದ್ರೂ ನೀಟಾಗಿರ್ತವೆ. ಒಂದು ಸಲ ಅದೇನಾದರೂ ಕಪ್ಪು ಕಲೆ ಆಗ್ಬಿಡ್ತಂದರೆ ತೊಳಿತಾನೇ ಇರಬೇಕು, ತೊಳಿಬೇಕಾದ್ರೆ ತುಂಬ ಕಷ್ಟ ಆಗ್ತಿತ್ತು. ಹಂಗಾಗಿ ಗಣೇಶನೂ ಅಷ್ಟೇ ನೀಟಾಗಿ ತೊಳೆದಿಟ್ಕೊಂಡೆ, ಅವ್ರದ್ದೇ ಹಬ್ಬ ಹವ ಅಲ್ವಾ ಇನ್ನು ಒಂದು ವಾರದ ತನಕ. ಹಂಗಾಗಿ ಇದೇ ಗಣೇಶ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಮಣ್ಣಿನ ಗಣೇಶ ಏನಾರು ತಂದರೆ ಇಲ್ಲ ಅಥವಾ ನಾನೇ ಮಾಡಿದ್ರೆ ಅದು ಕರಗಿಸ್ಬೋದು, ಇಲ್ಲ ನೀರಲ್ಲಿ ಬಿಡೋದು, ಅದೆಲ್ಲ ಒಂದು ಸ್ವಲ್ಪ ಬೇಜಾರಾಗ್ತೈತೆ. ಅದಕ್ಕೆ ಅಂದ್ಕೊಂಡಿದ್ದೀನಿ ಮಣ್ಣೊಂದು ಮಾಡಬೇಕು ಅಂತ ನೆಕ್ಸ್ಟ್ ವರ್ಷದಿಂದ ಫ್ರೆಂಡ್ಸ್, ಈ ವರ್ಷ ಅಲ್ಲ. ಗಂಧ ಜಾವತ್ ಪುಡಿನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಕೃಷ್ಣನಿಗೆ ಗಂಧ ಇಡ್ಬೋದು ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ದಿನ, ಅದಕ್ಕೆ ನಾನು ಕೃಷ್ಣನ್ಗೂ ಗಂಧ ಇಡ್ತಾ ಇದ್ದೀನಿ. ಗಣಪತಿದೇ ಮೇನ್ ಅಲ್ವಾ ಫ್ರೆಂಡ್ಸ್. ಒಂದು ವಾರ ಇವ್ರನ್ನ ಹಿಡಿಯೋಕ್ಕೂ ಆಗಲ್ಲ, ಮಾತಾಡ್ಸೋಕ್ಕಾಗಲ್ಲ, ಎಲ್ಲೆಲ್ಲೋ ಇವ್ರದ್ದೇ ಹವ. ಅವ್ರಿಗೂ ರೆಡಿ ಮಾಡಿಕೊಂಡೆ, ಫುಲ್ ಖುಷಿ ಆಗ್ತೈತೆ. ಎಲ್ಲ ಹಬ್ಬ ಒಂದು ಕಡೆ ಆದರೆ ಗಣೇಶನೇ ಒಂದು ಕಡೆ, ಎಲ್ಲ ಏರಿಯಾದವರೆಲ್ಲ ಸೇರಿ ಹುಡುಗರೆಲ್ಲ ಸೇರಿ ಮಾಡೋ ಹಬ್ಬ ಅಲ್ಲ, ಹಂಗಾಗಿ ಎಲ್ಲರೂ ಖುಷಿಯಾಗಿ ಮಾಡ್ತಿರ್ತಾರೆ. ಈ ಥರ ಎಲ್ಲ ದೇವ್ರಿಗೂ ರೆಡಿ ಮಾಡಿಕೊಂಡೆ. ಈ ಥರ ಡೇ ಟೈಮ್ ಕ್ಲೀನ್ ಮಾಡಿಕೊಂಡ್ರೆ ನನಗೆ ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ನನಗೆ ರೂಢಿ ಆಗ್ಬಿಟ್ಟೈತೆ ಗುರುವಾರ ಸಂಜೆಲೇ ಪೂಜೆ ಮಾಡಿ ಇದು ಕ್ಲೀನ್ ಮಾಡ್ಕೊಂಡು ಮಾಡಿಕೊಂಡು, ಹಂಗಾಗಿ ಅದೇ ಅಭ್ಯಾಸ ಆಗ್ತಾ ಬಂದ್ಬಿಡ್ತು ನನಗೆ. ಯಾಕಂದರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲಸದಿಂದ ಬಂದು ನೈಟ್ ಹೊತ್ತು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ನಲ್ಲ, ಅದೇ ಅಭ್ಯಾಸ ಆಗೋಯ್ತು. ಈಗ ಮತ್ತೆ ನನಗೆ ಹೊಸ್ದಾಗಿ ಡೇ ಟೈಮ್ಗೆ ಶಿಫ್ಟ್ ಮಾಡಬೇಕಂದ್ರೂ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ತೆಂಗಿನಕಾಯಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಡಿಸೈನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡೆ ಫ್ರೆಂಡ್ಸ್ ಪೇಪರಲ್ಲಿ. ಆದರೆ ಇದು ಅರ್ಶಿನ ಕುಂಕುಮ ಇಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ, ಒಂದು ಲೈನ್ ಹಾಕ್ಕೊಂಡಿದ್ರೆ ಸರಿ ಹೋಗ್ತಿತ್ತು, ನೋಡೋಕೆ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಇಟ್ಕೊಂಡೆ. ಕುಂಕುಮ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಡ್ತು, ಅಲ್ಲೆಲ್ಲ ಅರ್ಶಿನ ಹಾಕೋಬಿಟ್ರೆ ಚೆನ್ನಾಗಿ ಕಾಣಿಸ್ತೈತೆ.
ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನೆಲ್ಲ ಜೋಡಿಸ್ಬೇಕು. ಅದಕ್ಕೂ ಮುಂಚೆ ನಮ್ಮ ಕಳಶಕ್ಕೆ ನಾವು ಮಾವಿನ ಎಲೆ ಕಿತ್ಕೊರ್ಬೇಕು. ಈ ಕುಂಕುಮ ಕುಂಕುಮ ಐತಲ್ಲ, ಇಲ್ಲೆಲ್ಲ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ರೆ ಚೆನ್ನಾಗಿ ಕಾಣಿಸ್ತೈತೆ. ಸದ್ಯ ನನ್ನ ಅದೃಷ್ಟ ಫ್ರೆಂಡ್ಸ್, ಮಾವಿನ ಎಲೆ ಬೇವಿನ ಎಲೆ ಎಲ್ಲ ಫ್ರೀಯಾಗಿ ಸಿಗ್ತೈತೆ ಇಲ್ಲಿ. ಬೇವಿನ ಎಲೆ ಬೇಡ, ಮಾವಿನ ಎಲೆ ಬೇಕು. ಮಾಮೂಲಿ ವಿಳೆದೆಲೆನೂ ಐತೆ ಫ್ರೆಂಡ್ಸ್, ಆದರೆ ಈ ವಿಳೆದೆಲೆ ಒಂಥರ ಸಾಫ್ಟ್ ಫ್ರೆಂಡ್ಸ್, ಬೇಗ ಬಾಡೋಗ್ತೈತೆ. ಇವತ್ತು ಇಡ್ತೀವಿ ಅಂದ್ಕೊಳ್ಳಿ ಕಳಶಕ್ಕೆ, ನಾಳೆನೇ ಒಂಥರ ಸೊರಗೋಗ್ತೈತೆ, ಅದೇನಂತಾನೆ ಗೊತ್ತಿಲ್ಲ. ಅದಕ್ಕೆ ವಿಳೆದೆಲೆ ಬಳಸಲ್ಲ ನಾನು, ಬಾಳೆ ಮಾವಿನ ಎಲೆನೇ ಇಡ್ತೀನಿ. ಬರೋ ದೇವದಾಸ್. ಈ ಗಿಡದ್ದೇ ನಾನು ಯಾವಾಗಲೂ ಕಿತ್ಕೋತಾ ಇದ್ದೆ ಫ್ರೆಂಡ್ಸ್. ಯಾರೋ ಮುರಿದೇ ಹಾಕ್ಬಿಟ್ಟವ್ರೆ ಕೊಂಬೆ ಕೊಂಬೆ ಎಲ್ಲ. ಛೇ ವಾವ್, ಚೇಪೆಕಾಯಿ. ಅಲ್ಲಿ ತನಕ ಟ್ರಾವೆಲ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಈ ಸೊಂದಿಗೊಂದು ಇಲ್ಲಿ ಸೊಳ್ಳೆಗಳ ಕಟ. ಇದು ಕಳಶಕ್ಕೆ ಏನೇನು ಎಲೆ ಇಡ್ತಾರೆ ಗೊತ್ತಾ? ವೀಳ್ಯದೆಲೆ ಇಡ್ತಾರೆ, ಇಲ್ಲ ಮಾವಿನ ಎಲೆ ಇಡ್ತಾರೆ, ಇವೆರಡು. ಇಲ್ಲಾಂದರೆ ದಾಸವಾಳ ಎಲೆ, ಚೇಪೆ ಎಲೆ, ಈ ಎಲೆನೂ ಇಡ್ತಾರೆ ಫ್ರೆಂಡ್ಸ್. ನಾನು ನೋಡಿದ್ದೀನಿ ಚೇಪೆ ಎಲೆ ಹಿಡಿಯೋದು ನಾನು ತುಮಕೂರಲ್ಲಿ ನೋಡಿದ್ದೀನಿ. ಹಂಗಾಗಿ ನನಗೆ ಶಾಕ್ ಆಯಿತು, ಇಡ್ತಾರಾ ಅಂತ. ಹ್ಞೂ ಇಡ್ತಾರೆ ಅಂತಂದರು. ಅವತ್ತಿಂದ ನಾನು ನಾನು ಇಡೋಕ್ಕೆ ಹೋಗಿಲ್ಲ, ನಮ್ಮ ಕಡೆ ಸಂಪ್ರದಾಯ ಇನ್ನೂ ಗೊತ್ತಿಲ್ಲ ಅದು ಅಂದ್ಬಿಟ್ಟು. ಅದಕ್ಕೆ ನಾನಿನ್ನೂ ವೀಳ್ಯದೆಲೆ ಮಾವಿನ ಎಲೆಯಲ್ಲೇ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಇಷ್ಟು ದೊಡ್ಡ ಮಾವಿನ ಮರ ಐತೆ, ಆದರೆ ನನಗೊಂದು ಐದೇ ಐದು ಮಾವಿನ ಎಲೆ ಸಿಗ್ತಾ ಇಲ್ಲ. ಛೇ, ಎಂಥ ದೂರ್ವಿಧಿ.
ಟಾಮು ಎಷ್ಟು ಹುಡುಕಿದ್ರು ಒಂದು ನಾಲ್ಕು ಮಾವಿನೆಲೆ ಸಿಗ್ತಾ ಇಲ್ಲ. ಮರ ಹತ್ತತೀಯಾ ನನಗೋಸ್ಕರ? ಸರಿ ನಡಿ, ಆ ಕಡೆ ಹೋಗೋಣ.
ಎಷ್ಟು ದಿನ ಆಯಿತು ದಾಸವಾಳ ಹೂವೆಲ್ಲ ಕಿತ್ಕೊಂಡು. ಎಲ್ಲ ಜೋಡಿಸಿ ಇಟ್ಕೊಂಡೆ ಫ್ರೆಂಡ್ಸ್. ನಾಳೆ ಆರಾಮಾಗಿ ಪೂಜೆ ಮಾಡ್ಬೋದು. ಇಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಸಿಕ್ಕಾಪಟ್ಟೆ ಹಸ್ವಾಗ್ತೈತೆ. ತಿಂದಿದ್ದು ಎರಡೇ ದೋಸೆ, ಮಧ್ಯಾಹ್ನ ಹನ್ನೆರಡು ಮುಕ್ಕಾಲು ಆಗ್ತಾ ಬಂತು. ಇಷ್ಟೊತ್ತಾಗ್ತಾ ಬಂತು ಎಲ್ಲ ಕ್ಲೀನಿಂಗ್ ಮಾಡೋಷ್ಟರಲ್ಲಿ. ಶಿವ ಊರಿಗೆ ಹೋಗೋ ಟೈಮಲ್ಲಿ ನೆನಪಾಗೋದು ನನ್ನ ಫೇವ್ರೇಟ್ ರೆಸಿಪಿ ಫ್ರೆಂಡ್ಸ್, ಅದೇ ದಾಲು ಅನ್ನ. ಇನ್ನೊಂದು ಸೈಡ್ಗೆ ಚಿಪ್ಸ್ ಐತೆ ರಾತ್ರಿ ತಂದಿರೋದು, ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಆಲೂಗಡ್ಡೆ ಚಿಪ್ಸ್ ನೋಡಿದ್ರೆ ದಾಲು ಚಿತ್ರಾನ್ನ ಇವೆರಡೂ ನೆನಪಾಗ್ತೈತೆ. ಅನ್ನ ರಸಮ್ಮು ಇದಕ್ಕೆಲ್ಲ ನೆಂಚ್ಕೊಳ್ಳೋಕೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಈಗ ಅನ್ನಕ್ಕೆ ಇಟ್ಬಿಟ್ಟು ನನ್ನ ಫೇವ್ರೇಟ್ ದಾಲ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಮಾಡ್ತಾಯಿರೋದು ಹೆಸ್ರು ಬೇಳೆ ದಾಲ್. ಅದಕ್ಕೆ ಸ್ವಲ್ಪ ಹೆಸ್ರು ಬೇಳೆ ತೊಳ್ಕೊಂಡಿದ್ದೀನಿ. ಈ ಥರ ಟೊಮೊಟೊ ಹಾಕ್ಕೊಂಡ್ರೆ ನಾವು ಮಸಿ ಬೇಕಾದ್ರೆ ಕರೆಕ್ಟಾಗಿ ಸಿಗ್ತೈತೆ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡೋದು ಫ್ರೆಂಡ್ಸ್. ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮಾಡುವ ದಾಲ್ ಫ್ರೆಂಡ್ಸ್ ಇದು.
ಮೊದಲು ಹೆಸರು ಬೇಳೆನ ತೊಳ್ಕೊಂಡು ಅದಕ್ಕೆ ಕಟ್ ಮಾಡಿರೋ ತರಕಾರಿ ಎಲ್ಲ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕೊರ್ಬೆ ಸೊಪ್ಪು ಒಂದು ಬಿಟ್ಟು ಎರಡು ಬಿಟ್ಟು ಫ್ರೆಂಡ್ಸ್ ಎಲ್ಲ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಉಪ್ಪು ಹಾಕೊಂಡು ಅರಿಶಿನ ಹಾಕೊಂಡು ಒಂದೇ ವಿಸಿಲ್ ಸಾಕು ಫ್ರೆಂಡ್ಸ್. ಹೆಸರು ಬೇಳೆ ಟೊಮೊಟೊ ಎಲ್ಲ ಬೇಗ ಬೆಂದೋಗ್ತೈತೆ. ಒಂದು ಐದು ನಿಮಿಷಕ್ಕೆ ವಿಸಿಲ್ ಬಂದ್ಬಿಡ್ತೈತೆ. ಅದನ್ನು ಒಂದು ಸ್ವಲ್ಪ ಮಸ್ಕೋಬೇಕು. ನೀರೇ ನೆಕ್ಸ್ಟ್ ಹಾಕೊಳ್ಳೋಲ್ಲ, ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಲ್ಲ, ಜಾಸ್ತಿ ಆಗಿಬಿಟ್ರು ಸಾರು ವೇಸ್ಟ್ ಆಗಿಬಿಡ್ತೈತೆ. ಮತ್ತು ದಾಲ್ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡೋ ಸಾರನ್ನ ನಾವು ತಂಗಳು ಮಾಡ್ಕೊತಿದ್ರೆ ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈ ಥರ ಮಸ್ ಮಸ್ಕೋಬೇಕು ಫ್ರೆಂಡ್ಸ್. ಸೂಪರ್ ಡೂಪರ್ ಆಗಿರ್ತೈತೆ ಸ್ಮೆಲ್ಲು. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು ಹಾಕ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿರ್ತೈತೆ. ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕೋಬೋದು, ಖಾರ ಜಾಸ್ತಿ ಆಗ್ಬಿಡ್ತೈತೆ ಅಂದ್ಬಿಟ್ಟು ನಾನು ಹಾಕ್ಕೊಂಡಿಲ್ಲ. ಇಂಗು ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರ್ತೈತೆ. ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಬಿಟ್ರೆ ಸೂಪರ್ ಡೂಪರಾಗಿ ಹೆಸರುಬೇಳೆ ದಾಲ್ ರೆಡಿ.
ಇದು ನನ್ನ ಫೇವ್ರೆಟ್ ಹೆಸರು ಬೇಳೆ ದಾಲ್ ಫ್ರೆಂಡ್ಸ್. ಸಿಂಪಲಾಗಿ ಇಪ್ಪತ್ತು ನಿಮಿಷದಲ್ಲಿ ಆಗೋಯ್ತು. ಅದಕ್ಕೆ ಚಿಪ್ಸು, ಉಪ್ಪಿನಕಾಯಿ, ಇಲ್ಲಿ ತುಪ್ಪ ಫ್ರೆಂಡ್ಸ್, ನಾಟಿ ತುಪ್ಪ ಇವಿಷ್ಟು ಎತ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಲ್ಸ್ಕೊಂಡು ತಿಂತಾಯಿದ್ರೆ ಸ್ವರ್ಗ ಎಲ್ಲೈತೆ ಅಂತೀರಾ ಫ್ರೆಂಡ್ಸ್, ದಾಲ್ ಒಳಗೈತೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಇಷ್ಟು ಚೆನ್ನಾಗಿರ್ತೈತೆ. ಟಾಮು ಯಾರೋ ಬಂದವ್ರು ಫ್ರೆಂಡ್ಸ್, ಅದಕ್ಕೆ ಬೈತವನೆ. ನಮ್ಮನೆ ನಿಮಗೆ ಕೆಲಸ ಫ್ರೆಂಡ್ಸ್. ಕೈಯಲ್ಲಿ ಜಾವತ್ ಪೌಡ್ರು ಗಂಧ ಎಲ್ಲ ಮುಟ್ಬಿಟ್ಟಿದ್ದೀನಲ್ಲ, ಅದೇ ಸ್ಮೆಲ್ಲು ಎಷ್ಟು ತೊಳೆದ್ರೂ ಹೋಗಲ್ಲ. ಪಾತ್ರೆ ತೊಳೆದ್ರೆ ಮಾತ್ರ ಹೋಗೋದು. ಅದಕ್ಕೆ ಸ್ಪೂನಲ್ಲಿ ತಿಂತಾಯಿದ್ದೀನಿ. ಸ್ಪೂನಲ್ಲಿ ತಿಂದರೆ ಟೇಸ್ಟೇ ಇರೋಲ್ಲ. ವಾವ್, ನನ್ನ ಕೈಲಿ ಏನೋ ಮ್ಯಾಜಿಕ್ ಐತೆ ಫ್ರೆಂಡ್ಸ್, ಅದು ನನಗೂ ಗೊತ್ತಿಲ್ಲ, ಅದ್ರ ಸಖತ್ತಾಗೈತೆ.
ಫ್ರೆಂಡ್ಸ್, ಬೆಳಗ್ಗೆಯಿಂದ ಕೆಲಸದ ಬ್ಯುಸಿಲಿ ನಾನು ಇವನ್ನ ಮಾತಾಡ್ಸಿಲ್ಲ ಸರಿಯಾಗಿ. ಅದಕ್ಕೆ ಎಂಥ ನಿರ್ಧಾರ ತೊಗೊಂಡವು ನೋಡಿ ಫ್ರೆಂಡ್ಸ್. ಈ ಥರ ಆಳ ಇಲ್ದಿರೋ ತೊಟ್ಟಿ ಪಕ್ಕ ಬಾವಿ ಕಪ್ಪ ಪಕ್ಕ ಬಂದು ಮಲಗಿ ಬ್ಲ್ಯಾಕ್ ಮೇಲ್ ಮಾಡ್ತಾವನೆ.
ಸಾಕಪ್ಪ ಸಾಕು ಈ ಜೀವನ.
ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರ ಡಿಸಿಷನ್ ಯಾಕೆ ತಗೊಳ್ತಾ ಇದೆಯಾ ಟಾಮು?
ನಿನ್ ಜೊತೆ ಬದುಕಕ್ಕಾಗ್ತಿಲ್ಲ.
ಇದೆಲ್ಲ ಲೈಫಲ್ಲಿ ಕಾಮನ್. ಆಯಿತು ಬಾ ಹೋಗೋಣ.
ನಾನು ಒಂದ್ಸಲ ಡಿಸೈಡ್ ಮಾಡಿದ್ಮೇಲೆ ಮುಗೀತು, ನನ್ನ ಮಾತು ನಾನೇ ಕೇಳಲ್ಲ, ನಾನು ಬರಲ್ಲ.
ನಾನು ಹೋಗ್ತೀನಿ ಅಷ್ಟೇ ಹೇಳ್ತಾ ಇದ್ದೀನಿ ಟಾಮು.
ಹೋಗು.
ಒಂದು ಎರಡು ಮೂರು ಮೂರಕ್ಕೆ ಮುಕ್ತಾಯ, ಬಾಯ್. ನನಗೆ ಬ್ಲ್ಯಾಕ್ ಮೇಲ್ ಹಾಕ್ಬಾರ್ದು, ಮಾಡಕ್ಕೆ ಬರ್ತಾನೆ ಬ್ಲ್ಯಾಕ್ ಮೇಲ್. ನನ್ನ ಜಗ್ಗ ಮಗಳೇ ಅಲ್ಲ. ಓಕೆ ಫ್ರೆಂಡ್ಸ್, ಈಗ ನಾನು ಕಾಲು ಚೈನ್ ಡೈಲಿ ಯೂಸಿಗೆ ಬಳಸ್ತೀನಲ್ಲ, ಇದನ್ನು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಹಬ್ಬದ ಟೈಮಲ್ಲೋ ಇಲ್ಲ ಜಾಸ್ತಿ ಗಲೀಜಾದಾಗ ಮಾತ್ರ ತೊಳಿತೀನಿ ಫ್ರೆಂಡ್ಸ್. ನಾನು ವಾರ ವಾರ ತೊಳೆಯೋಕೆ ಹೋಗಲ್ಲ, ಯಾಕಂದರೆ ಅದನ್ನು ಉಜ್ಜಿ ಉಜ್ಜಿ ತೊಳಿತೀವಲ್ಲ ನೋಡ್ರಿ, ಈ ಥರ ಚೈನ್ಗು ಚೈನ್ ಚೈನ್ ಇರ್ತೈತಲ್ಲ, ಕಟ್ಟಾಗ್ಬಿಡ್ತೈತೆ. ಈ ಥರ ಚೈನ್ ಚೈನ್ ಡೈಲಿ ಯೂಸ್ಗೆ ಹಾಕ್ಕೊಂಡ್ರೆ ಇದೇ ಗೋಳು ಫ್ರೆಂಡ್ಸ್, ಕಟ್ಟಾಗಿ ಆಗಿ ಆಗಿ ಬಿದ್ದೋಗ್ತೈತೆ. ಅದಕ್ಕೆ ಈ ಥರ ಇಷ್ಟು ಮಾತ್ರ ಡಿಸೈನ್ ಬರ್ತೈತಲ್ಲ, ಈ ಥರ ಮಾತ್ರ ತಗೋಬೇಕು ಡೈಲಿ ಯೂಸ್ಗೆ ನಾವು. ನಮ್ಮ ಮದುವೆ ಚೈನ್ ಫ್ರೆಂಡ್ಸ್, ಇದು ಮದುವೆ ಚೈನು ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಮದುವೆ ಚೈನು ಇಷ್ಟೇ ಇದ್ದಿದ್ದು ಫ್ರೆಂಡ್ಸ್ ನಂದು. ಈ ಮೇಲೆ ಡಿಸೈನು ಸೇಮ್ ಡಿಸೈನ್ ಇಷ್ಟೇ ದ ದಪ್ಪ ಇದ್ದಿದ್ದು, ಅದು ಹಳೇದಾಯ್ತು ಅಂತ ಅದನ್ನು ಹಾಕ್ಬಿಟ್ಟು ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ದುಡ್ಡು ಸೇವ್ ಮಾಡಿಕೊಂಡು ಇದು ತಗೊಂಡೆ ಫ್ರೆಂಡ್ಸ್. ಮೆಮೊರೇಬಲ್ ಚೈನ್ ಫ್ರೆಂಡ್ಸ್ ಇದು ಹೇಳ್ಬೇಕು ಅಂದರೆ. ಅದಕ್ಕೆ ಇದನ್ನು ನೀಟಾಗಿ ತೊಳೆಯೋ ವಿಧಾನ ನೋಡೋಣ ಬನ್ನಿ ಫ್ರೆಂಡ್ಸ್, ಸಿಂಪಲ್ಲಾಗಿ. ಫ್ರೆಂಡ್ಸ್, ಮೊದಲು ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೋತೀನಿ, ಬೇಗ ಗಲೀಜೆಲ್ಲ ಕ್ಲೀನ್ ಆಗ್ತೈತೆ ಚೈನಲ್ಲಿರೋ ಕೊಳೆ ಎಲ್ಲ. ಇದು ಕಾಯ್ದ ಮೇಲೆ ಇಲ್ಲಿ ಅಡುಗೆ ಸೋಡಾ ಮತ್ತು ಸ್ವಲ್ಪ ಸೋಪ್ ಪುಡಿ ಹಾಕ್ಬಿಟ್ಟು ಈ ಚೈನ ಒಂದು ಐದು ಹತ್ತು ನಿಮಿಷ ನೆನೆಸಿಟ್ಬಿಟ್ರೆ ಸಾಕು. ಬ್ರಷಲ್ಲಿ ಉಜ್ಬಿಟ್ರೆ ಕ್ಲೀನಾಗಿ ಹೋಗ್ತೈತೆ, ನಾವು ಎಕ್ಸ್ಟ್ರಾ ಎಫರ್ಟೇ ಹಾಕಂಗಿಲ್ಲ. ನೀರು ಬಿಸಿ ಆಗುತ್ತೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು, ಅಡುಗೆ ಸೋಡಾನೇ ಒಂದು ಸ್ಪೂನಷ್ಟು ಸೋಪ್ ಪುಡಿ ಹಾಕ್ಕೋಬೇಕು. ಚೈನ್ ಹಾಕ್ಬಿಡ್ಬೇಕು, ಬಟ್ಟೆ ನೆನೆಸ್ದಂಗೆ ನೆನೆಸ್ತಾ ಇರಬೇಕು ಅಷ್ಟೇ, ಕ್ಲೀನಾಗಿ ಹೋಗ್ತೈತೆ. ಕಾಲು ಚೈನ್ಗಳು ಮಾತ್ರ ಹಿಂಗೆ ಮಾಡಿ ಫ್ರೆಂಡ್ಸ್, ದೇವ್ರ ಸಾಮಾನುಗಳು ಅವು ಇವು ಮಾಡೋಕ್ಕೆ ಹೋಗ್ಬೇಡ್ರಿ, ಹಂಗೆಲ್ಲ ಹಿಂಗೆ. ಇಲ್ಲಿ ಫ್ರೆಂಡ್ಸ್ ಈ ಥರ ಚೆನ್ನಾಗಿ ನೆನೆಸ್ಕೋಬೇಕು. ಇಲ್ಲಿ ಎಷ್ಟು ಕೊಳೆ ಐತೆ, ಚೇಂಜ್ ಆಗೈತೆ, ನೀರು ಬೆಳ್ಳಗಿರ್ಬೇಕಾಯ್ತು. ಚೆನ್ನಾಗಿ ಉಜ್ಬಿಟ್ರೆ ಕ್ಲೀನ್.
ಅಲ್ಲುಜ ಬ್ರಷಲ್ಲಾದರೂ ಉಜ್ಬೋದು ಫ್ರೆಂಡ್ಸ್. ನಮ್ಮ ಮನೇಲಿ ಒಂದು ಸ್ಟ್ರಾಂಗ್ ಬ್ರಷ್ ಐತೆ, ಇದು ಎಮ್ಮೆ ಉಜ್ಜೋ ಬ್ರಷ್ ಫ್ರೆಂಡ್ಸ್. ಇದನ್ನೇ ಎತ್ಕೊಬಿಡ್ತೀನಿ, ಎರಡು ನಿಮಿಷಕ್ಕೆ ಕ್ಲೀನ್ ಆಗಿಬಿಡ್ತೈತೆ ಅಂತ ಅಂದ್ಬಿಟ್ಟು. ಹಿಂಗೆ ಎರಡು ಸಲ ಹಿಂಗೆ ಹಿಂಗೆ ವಾಶ್ ಮಾಡಿ ಹಾಕಿದ್ರೆ ಸಾಕು. ಸೋಪುಡಿ ನೀರಲ್ಲಿ ನೆನೆಸಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದೇ ನೀರನ್ನ ಹಾಕಿ ಹಾಕಿ ಉಜ್ಜುತ್ತಾ ಇದ್ದೀನಿ, ಕ್ಲೀನ್ ಆಗಲಿ ಅಂತ ಅಂದ್ಬಿಟ್ಟು. ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಹಿಂಗೆ ಉಜ್ಜಿಬಿಟ್ರೆ ಕ್ಲೀನ್ ಆಗಿಬಿಡ್ತೈತೆ ಫ್ರೆಂಡ್ಸ್. ಎಂಥ ಕರೆ ಆದರೂ ಇರಲಿ, ಕೆಲವರು ಚೈನು ಫುಲ್ಲು ಬ್ಲ್ಯಾಕ್ ಮಾರ್ಕ್ ಆಗಿಬಿಟ್ಟಿರ್ತೈತೆ ಸೊಂದಿಗೊಂದಿಲೆಲ್ಲ, ಅದು ಉಜ್ಜಕ್ಕೂ ಆಗಲ್ವಲ್ಲ ಅಂಥವನ್ನ ಈ ಥರ ಮಾಡಿ ನೋಡಿ ಐದೇ ನಿಮಿಷ ಕ್ಲೀನಾಗಿ ಹೋಗ್ತೈತೆ. ಮತ್ತು ಈ ಥರ ಸೈಡಲ್ಲಿ ಇರ್ತಿತ್ತಲ್ಲ ಗಲೀಜು ಮಾರ್ಕು ಅವೆಲ್ಲ, ಅವನ ಈ ಥರ ಅಡ್ಡ ಅಡ್ಡ ಉಜ್ಕೊಳ್ಳೋದು ಅಷ್ಟೇ. ಒಂದೊಂದು ಸಲ ಬ್ರಷ್ ಮಾಡಿದ್ರೆ ಸಾಕು. ಅದೇ ನಾವು ಸೋಪ್ ಹಾಕಿ ಬ್ರಷ್ ಮಾಡ್ಕೊಂಡು ಕುತ್ಕೋತೀವಿ ಅಂದರೆ ಜಾಸ್ತಿ ಸಲ ಬ್ರಷ್ ಮಾಡ್ತಾನೆ ಇರ್ತೀವಿ, ಸಮದೋಗ್ತೈತೆ, ಮತ್ತು ಚೈನೆಲ್ಲ ಕಟ್ಟಾಗ್ತೈತೆ, ಗೆಜ್ಜೆ ಎಲ್ಲ ಉದ್ರೋಗ್ತೈತೆ, ಹಂಗೆಲ್ಲ ಆಗ್ತೈತೆ. ಅದಕ್ಕಿಂತ ಇದೆಲ್ಲ ಬೆ ಬೆಸ್ಟ್ ಅಲ್ಲ ಅಂದ್ಬಿಟ್ಟು. ಮತ್ತು ಕೆಲವರು ದೊಡ್ಡ ದೊಡ್ಡ ಚೈನ್ ತಗೊಬಿಟ್ಟಿರ್ತೀರ, ಸೊಂದಿಗೊಂದು ಎಲ್ಲ ಡಿಸೈನ್ಗಳು ಇರ್ತಾವಲ್ಲ, ಅವನ್ನ ನೀಟಾಗಿ ಉಜ್ಜೋಕ್ಕಾಗಲ್ಲ, ಅದನ್ನು ಈ ಥರ ಯೂಸ್ ಮಾಡಿಕೊಂಡ್ರೆ
ಆರಾಮಾಗಿ ಕ್ಲೀನಾಗಿ ಹೋಗ್ತೈತೆ. ಆಮೇಲೆ ನೀರು ಹಾಕಿ ತೊಳೆದು ಬಿಡೋದು ಅಷ್ಟೇನೆ. ನೋಡಿ ಹೊಸ ಚೈನ್ ಥರ ಆಗ್ಬಿಡ್ತು. ಇದನ್ನು ಎತ್ಕೊಂಡು ಹೋಗ್ಬಿಟ್ಟು ಒಡವೆ ಅಂಗಡೀಲಿ ಹೊಸ ಚೈನು ತಗೊಳ್ರಿ ಅಂದ್ಬಿಟ್ರೆ ಅವರೇ ವಾಪಸ್ ದುಡ್ಡು ಕೊಟ್ಬಿಟ್ಟು ತಗೊಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಈ ಚೈನ್ ಯಾರು ತಗೊಳ್ಳಲ್ಲ.
Two thousand years later.
ಮತ್ತು ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರುಗಳು ಕ್ಲೀನ್ ಮಾಡ್ದಾ ಹಾಗೆ ಕಿಚನ್ ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಟ್ಟೆ. ನಾಳೆಯಿಂದ ಬೆಡ್ಶೀಟು ಅದಿದ್ದು ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡ್ಬೋದು ಅಂತ ಅಂದ್ಬಿಟ್ಟು ಪಾತ್ರೆ ತೊಳೆದು ಮನೆಯೆಲ್ಲ ಗುಡಿಸಿ ಎಲ್ಲ ಕೆಲಸ ಮಾಡಿಬಿಟ್ಟು ಸೀತೆ ಥರ ಸಪ್ಪಕ್ಕೆ ಕಾಯ್ತಾ ಇದ್ದೀನಿ. ನನ್ನ ಗಂಡ ಫೋನ್ ಮಾಡ್ಬಿಟ್ಟು ಎಷ್ಟು ಸ್ವೀಟ್ ನ್ಯೂಸ್ ಕೊಡ್ತು, ನಾನು ಇವತ್ತು ಬರ್ತಾ ಇಲ್ಲ, ನಾಳೆ ಸಂಜೆ ಬರ್ತೀನಿ ಅಂತ. ಬೇಜಾರಾಗೋಯ್ತು ಫ್ರೆಂಡ್ಸ್. ನಾನು ಇಷ್ಟೆಲ್ಲ ಕೆಲಸ ಮಾಡೋದು ಯಾಕೆ ಫ್ರೆಂಡ್ಸ್? ಬಂದ ತಕ್ಷಣ ನಾನು ಇಷ್ಟೆಲ್ಲ ಕೆಲಸ ಮಾಡಿದೆ ಅಂತ ಗೋಳಾಡ್ಕೊಂಡು ಹೇಳೋಕ್ಕೆ ಮಿಸ್ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಅವ್ನು ಸೌಂಡ್ ಮಾಡ್ತಾ ಇರೋದು ಫ್ರೆಂಡ್ಸ್, ಅವ್ನು ಹೊಟ್ಟೆಗೆ ಚಾಗಾಗ. ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ಒಂದು ಗಿಫ್ಟು ಫ್ರೆಂಡ್ಸ್. ಇದು ನನ್ನ ಲೈಫಲ್ಲಿ ಫಾರ್ the first time ನಾನು ಈ ಥರ ಗಿಫ್ಟ್ ತಗೊಳ್ತಾ ಇರೋದು. ತುಂಬ ಖುಷಿ ಆಯಿತು ನಿಜವಾಗ್ಲೂ. ಈ ಟೈಮಲ್ಲಿ ಹೆಣ್ಮಕ್ಳಿಗೆ ಈ ಥರ ಗಿಫ್ಟು ಬಂದೇ ಬರ್ತೈತೆ ತವ್ರ ಮನೆ ಇರೋರಿಗೆ. ಹಂಗಾಗಿ ನನಗೆ ಇಷ್ಟು ವರ್ಷ ಆದಮೇಲೆ ಈ ಥರ ಗಿಫ್ಟ್ ಬಂದಿರೋದು ಫುಲ್ ಖುಷಿ ಆಯಿತು. ಅದೇನಂದರೆ ಫ್ರೆಂಡ್ಸ್, ಎಲ್ಲ ಜೋಡಿಸ್ಬಿಟ್ಟು ತೋರಿಸ್ತೀನಿ. ಟಂಟಡ ಬಾಗಿನ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನನಗೆ ಇದು ಬಂದಿರೋದು. ನನ್ನ ಮದುವೆ ಆದಾಗಿಂದನೂ ಸಖತ್ ಖುಷಿ ಆಗ್ತೈತೆ. ಸೀರೆ, ಅಕ್ಕಿ, ಕೊಬ್ಬರಿ, ಬಾಳೆಹಣ್ಣು, ಬಳೆ, ಮತ್ತು ಇದು ಸುಮಂಗಲಿ ಸೆಟ್ಟು ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಅಂದರೆ ದೇವ್ರಿಗೆ ನಾವು ಗಂಗೆ ಪೂಜೆಗಂತ ತಗೊಂಡೋಗ್ತೀವಿ, ಅದು ಗೊತ್ತು. ನಮಗೂ ಬರ್ತೈತೆ ಹೆಣ್ಮಕ್ಳಿಗೂ ಅಂತ ಗೊತ್ತಿಲ್ಲ, ದೇವ್ರಿಗೆ ಮಾತ್ರ ಬಳಸೋದು ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲಿ ಇದರೊಳಗೆ ಚಿಕ್ಕದು ಬಾಚಣಿಗೆ, ಕನ್ನಡಿ, ಚಾಕ್ಲೇಟು, ಅರ್ಶಿನ ಕುಂಕುಮ, ಕರಿಮಣಿ ಕುಚ್ಚು ಚಿಕ್ಕದು ಕ್ಯೂಟ್ ಕ್ಯೂಟಾಗಿ, ಕಪ್ಪು ಬಳೆಗಳು. ನನ್ಗೆ ಬಾಗಿನ ಅಂದರೆ ಇದೆಲ್ಲ ಇರ್ತೈತೆ ಅನ್ನೋದು ಐಡಿಯಾನೂ ಇಲ್ಲ. ಖುಷಿ ಆಯಿತು ನನಗೆ. Thank you so much sister. ನಿಜವಾಗ್ಲೂ ಹೆಣ್ಮಕ್ಳು ನನಗೆ ಒಂದು ವಾರದಿಂದ ನನ್ನ ಫ್ರೆಂಡ್ಸ್ ಹೇಳ್ತಿದ್ರು, ಗೌರಿ ಹಬ್ಬಕ್ಕೆ ಊರಿಗೆ ಹೋಗ್ತಿದ್ದೀವಿ, ನಮ್ಮ ಸಬ್ಸ್ಕ್ರೈಬರ್ಸು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬಾಗಿನ ತಗೋಬೇಕು ಹಂಗೆ ಹಿಂಗೆ ಅಂದರೆ ಏನು ಬಾಗಿನ ತಗೊಳ್ಳೋದು, ಏನು ಇರ್ತೈತೆ ಅದರಲ್ಲಿ ಅಂತ ಅನ್ಕೋತಾ ಇದ್ದೆ. ಖುಷಿ ಆಯಿತು. ಅರ್ಶಿನ ಕುಂಕುಮ ಬಳೆ ಸೀರೆ ಅಂತ ಅಂದ್ಕೊಂಡಿದ್ದೆ, ಬಾಗಿನ ಅಂದರೆ ಇಷ್ಟೆಲ್ಲ ಇರ್ತಿದೆ ಅಂತ ಅಂದ್ಕೊಂಡಿಲ್ಲ. ಇದಕ್ಕೆ ನಾನು ಬೆಲೆನೇ ಕಟ್ಟೋಕ್ಕಾಗಲ್ಲ. Thank you so much sister. ಇದನ್ನು ಲೈಫ್ ಟೈಮ್ ನೆನ್ಪಿಟ್ಕೋತೀನಿ. ಮತ್ತು ಹಬ್ಬಗಳಲ್ಲೂ ಅಷ್ಟೇ ನಮ್ಮ ಸಬ್ಸ್ಕ್ರೈಬರ್ಸ್ ಫ್ರೆಂಡ್ಸು ನನಗೆ ಸೀರೆ ಎಲ್ಲ ಕಳಿಸ್ಕೊಡ್ತೀರಾ, ಫುಲ್ ಖುಷಿ ಆಗ್ತೈತೆ ನನಗೆ. Thank you so much sister. ಇದೆಲ್ಲ ಏನಕ್ಕೆ ತಗೋಬೇಕು ಮತ್ತು ಹೆಣ್ಮಕ್ಳಿಗೆ ಯಾಕೆ ಕೊಡ್ತಾರೆ ಅಂದರೆ ಮುತ್ತೈದೆಯಾಗಿರಲಿ ನೂರು ಕಾಲ ಅಂದ್ಬಿಟ್ಟು ನನಗೆ ಆಶೀರ್ವಾದನೇ ಮಾಡ್ದಂಗಾಯಿತು. ಇಲ್ಲಿ ಸೀರೆ ಕಲರ್ ಬಳೆ ಸೀರೆ ತೋರಿಸ್ತೀನಿ ಫ್ರೆಂಡ್ಸ್ ನನಗೆ. ಅದು ಅವರು ಎಷ್ಟು ಪೇಷನ್ಸಿಂದ ನಿನ್ನೆ ನೈಟು ಒಂದು ನಾಲ್ಕು ಸೀರೆ ಪಿ ಫೋಟೋ ಕಳಿಸಿ ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳಿ ನಾನು ಫೈನಲಿ ಇದು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇದು ಕಳಿಸ್ಕೊಟ್ರು. ಎಷ್ಟು ಸ್ವೀಟಲ್ಲ. ಈ ಥರ ಸೀರೆ ಇದೆ ಫಸ್ಟ್ ಟೈಮ್ ಫ್ರೆಂಡ್ಸ್ ನನ್ನ ಹತ್ರ. ಇದು ಕಾಟನ್ ಸೀರೆ, ಇದೆಲ್ಲ ಥ್ರೆಡ್ ವರ್ಕು, ದಾರದಲ್ಲಿ ಡಿಸೈನ್ ಮಾಡಿರೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಸೀರೆ ಐತೆ ಅನ್ನೋದು ಗೊತ್ತಿಲ್ಲ ನನಗೆ. ಈ ಥರ ಕೈಯಲ್ಲಿ ಡಿಸೈನ್ ಮಾಡಿರೋದು, ಕೆಳಗಡೆ ಎಲ್ಲ ಈ ಥರ ಬಾರ್ಡ್ರು. ಇಲ್ಲಿ ತುಂಬ ಚೆನ್ನಾಗಿದೆ. ಕಲರು ಅಷ್ಟೇ, ರೆಡ್ ಕಲರು.
ಸೀರೆ ಫುಲ್ಲು ಈ ಥರ ಡಿಸೈನ್ ಮಾಡಿರೋದೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ ಉಟ್ಕೊಂಡ್ರೆ. Thank you so much sister, ಇದು ನನಗೆ ಲೈಫ್ ಟೈಮ್ ಮೆಮೊರಿ. ನನಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಏನೇ ಗಿಫ್ಟು ಕಳಿಸ್ಕೊಟ್ಟಿದ್ದಾರೆ ಅದೆಲ್ಲನೂ ಅಷ್ಟೇ ಲೈಫ್ ಟೈಮ್ ಮೆಮೊರಿ ನನಗೆ. ಚೆನ್ನಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಹಬ್ಬ ಯಾವುದು? ದಸರಾ, ದೀಪಾವಳಿ. ಒಂದು ಹಬ್ಬಕ್ಕೆ ಇದನ್ನು ಹೊಲ್ಸ್ಬಿಟ್ಟು ಅಷ್ಟರಲ್ಲಿ ಹಾಕ್ಕೊಳ್ತೀನಿ. ಈ ಜನ್ಮಕ್ಕೆ ನನಗೆ ಈ ಥರ ಬರ್ತೈತಾ ಬರಲ್ಲ ಅಂದ್ಕೊಂಡಿದ್ದೆ ನಾನು, ಬರಲ್ಲ ಇನ್ನು ನನ್ನ ಲೈಫಲ್ಲಿ ನನಗೆ ಈ ಥರದ್ದೆಲ್ಲ ಅಂತ ಅಂದ್ಕೊಂಡಿದ್ದೆ. ಖುಷಿ ಆಯಿತು. ಇದೊಂದು ಕನಸಿತ್ತು, ಹೆಂಗಿರ್ತಿತ್ತು ಅದೆಲ್ಲ ತಗೊಂಡ್ರೆ ಅಂತೆಲ್ಲ. ಇದು ನೋಡಿದ ತಕ್ಷಣವೇ ಒಂಥರ ಕಣ್ಣಲ್ಲಿ ನೀರು ಬಂತು ನನಗೆ ಮಧ್ಯಾಹ್ನನೇ. ಖುಷಿ ಆಯಿತು. Thank you so much sister, ನನಗೆ ಫುಲ್ ಖುಷಿ ಆಯಿತು. ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಆರಾಮ್ ಅನ್ನಿಸ್ತೈತೆ ಒಂಥರ. ಎಷ್ಟೋ ದಿನದಿಂದ ಕನಸು ಇಟ್ಕೊಂಡು ಇಟ್ಕೊಂಡು ಮನಸ್ಸಲ್ಲಿ ಒಂದಿನ ಈ ಥರ ನನ್ಸದಾಗ ಅಪ್ಪ ಸಾಕು, ಇನ್ನು ಇನ್ನು ಈ ಜನ್ಮಕ್ಕೆ ಇನ್ನೇನು ಬೇಕು ಅನ್ನಿಸ್ತೈತಲ್ಲ, ಆ ಥರ ಫೀಲ್ ಆಗ್ತಿದೆ ಫ್ರೆಂಡ್ಸ್ ನನಗೆ. Thank you so much friends. ನನಗೆ ನಿಮ್ಮ ಅಕ್ಕ ತಂಗಿ ಮಗಳ ಥರ ನನ್ನನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಖುಷಿ ಆಗ್ತೈತೆ. ಗೌರಿ ಹಬ್ಬ ಬಂತು, ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋಗಿ ಬಾಗಿನ ತಗೊಳ್ರಿ, ಅಂದರೆ ನೂರು ಕಾಲ ಮುತ್ತೈದೆಯಾಗಿರ್ತೀವಿ ಅಂತ ಅದ್ರ ಅರ್ಥ. ಇಲ್ಲದೆ ಇರೋರು ತಲೆ ಕೆಡಿಸ್ಕೋಬೇಡಿ. ಇಷ್ಟು ವರ್ಷ ನಾನು ಹಬ್ಬಗಳಲ್ಲಿ ಗೌರಿ ಹಬ್ಬದಲ್ಲೆಲ್ಲ ಮನೆ ದೇವ್ರಿಗೆ ಹೋಗ್ಬಿಟ್ಟು ಅಲ್ಲೇ ಅರ್ಶಿನ ಕುಂಕುಮ ತೊಗೊಂಡು ಬರ್ತಿದ್ದೆ, ಅದೇ ತವ್ರ ಮನೆ ಅಂತ ಫೀಲ್ ಮಾಡಿಕೊಂಡು ಆ ಥರ ಫಿಕ್ಸ್ ಆಗಿಬಿಡ್ರಿ ಅಷ್ಟೇ. ಕೊರ್ಗಕ್ಕೆ ಹೋಗ್ಬೇಡ್ರಿ, ಕೊರಗದ್ರೆ ಬರಲ್ಲಲ್ಲ ಏನೂ. ಹಂಗಾಗಿ ತುಂಬ ವರ್ಷ ಕೊರಗಿ ಕೊರಗಿ ನಾನು ಹಂಗೆ ಫಿಕ್ಸ್ ಆಗಿಬಿಟ್ಟೆ. ನಮಗೆ ನಮ್ಮನೆ ದೇವ್ರೈತಲ್ಲ, ನಮ್ಮನೆ ದೇವರೇ ನಮ್ಮ ದೇವಸ್ಥಾನನೇ ನಮಗೆ ತವ್ರ ಮನೆ ಅಂದ್ಕೊಂಡು ಅಲ್ಲೋಗಿ ಅರ್ಶಿನ ಕುಂಕುಮ ಹೂವು ಬಳೆ ಎಲ್ಲ ಕೊಡ್ತಾರೆ ನಮ್ಮ ಮನೆ ದೇವ್ರಿಗೆ ಹೋದರೆ, ಅಷ್ಟೇ ಸಾಕಲ್ಲ ಅಂದ್ಕೊಂಡು ಸಮಾಧಾನ ಪಟ್ಕೊಂಡು ಬರ್ತಿದ್ದೆ. ತವ್ರ ಮನೆ ಇಲ್ಲದೆ ಇರೋರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮನೆ ದೇವರಾಗಲಿ ಇಲ್ಲ ಮನೆಯಲ್ಲಿ ಯಾವ್ದಾರು ಹತ್ರದಲ್ಲಿ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ತಗೊಬನ್ರಿ, ಅದಕ್ಕಿಂತ ದೊಡ್ಡದು ಇನ್ನೇನಿಲ್ಲ, ಬೇಜಾರು ಮಾಡ್ಕೋಬೇಡ್ರಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಒಂಬತ್ತುವರೆ ಆಯಿತು. ಹೆಂಗೋ ದಾಲ್ ತಿಂತವನು ಇತ್ತೀಚೆಗೆ, ಸಾರುಗಳು ಅಂದರೆ ತಿಂತಾ ಇಲ್ಲ, ವೇಸ್ಟ್ ಮಾಡ್ತಾವನೆ. ಅವನಿಗೆ ಟೊಮೊಟೊ ಗೊಜ್ಜು, ರಸ, ಉಪ್ಪು ಖಾರ ಹುಳಿ ಜಾಸ್ತಿ ಇರೋವಂಥ ಸಾಂಬಾರು ಬೇಕು ಅಂತ ಅರ್ಥ ಆಯ್ತು ಇವಾಗ. ಅದಕ್ಕೆ ಅಂಗಡಿಗೆ ಹೋಗ್ತಿದ್ದೀನಿ. ಇಷ್ಟೊತ್ತಲ್ಲಿ ಅಂಗಡಿ ತೆಗ್ದಿರ್ತೈತಲ್ಲ ಗೊತ್ತಿಲ್ಲ, ಹಾಲು ತರಬೇಕು ಇವನಿಗೆ. ಇಂಥ ಕೆಲಸ ಕೊಡ್ತಾನೆ ಫ್ರೆಂಡ್ಸ್.
ನಡಿ, ಇಷ್ಟೊತ್ತಲ್ಲಿ ನಾಯಿಗಳು ಕಚ್ಚುತ್ತವೆ, ಕಚ್ಚಿಸ್ಕೊಂಡು ಬರೋಣ ನಡಿ ಇಬ್ರು.
ನನಗ್ ಕಚ್ಚೋರು ಇನ್ನೂ ಹುಟ್ಟೇ ಇಲ್ಲ.
ನೀನೇನು ಓಡ್ ಬಂದ್ಬಿಡ್ತೀಯ, ನನ್ ಕಚ್ಚಿಸ್ತೀಯ? ಬಾ
ಇದಂತೂ ಪಕ್ಕಾ ಫಿಕ್ಸು.
ಬಾ.
ಯಾಕೋ ಸ್ವಲ್ಪ ಭಯ ಆಗ್ತಿದೆ.
ಇಷ್ಟೊತ್ತಲ್ಲಿ ಸ್ಮಶಾನದಲ್ಲೆಲ್ಲ ಓಡಾಡಿಸ್ತಾನಲ್ಲ, ಏನು ಸೌಂಡು? ಒಂದೇ ಸಮ ಬಡ್ಕೋತೈತೆ, ಕಪ್ಪೆ ಇರಬೇಕು, ಬಾಯಿನೂ ಬರಲ್ವೇನೋ. ಈ ರೋಡಲ್ಲಿ ಫ್ರೆಂಡ್ಸ್ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಒಂದು ಲೈಟು ಇಲ್ಲ. ಹೆಂಗೆ ಓಡಾಡ್ಬೇಕು ಹೆಣ್ಮಕ್ಳು ಸ್ಮಶಾನದಲ್ಲಿ? ಉಗಿತಾರೆ ಜನ ಮಧ್ಯರಾತ್ರಿ, ನಿನಗೇನು ಕೆಲಸ ಸ್ಮಶಾನದಾರಿಲಿ ಅಂತ. ಏನು ಮಾಡೋಕ್ಕಾಗೋದು ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇವನ್ ನಂಬ್ಕೊಂಡು ಬಂದರೆ ಅಲ್ಲೇ ನಿಂತವನೆ ಟಾಮು.
ನಾನ್ ಬರಲ್ಲಪ್ಪ.
ಇವನ್ ನನಗಿಂತ ಪುಕ್ಲ. ಅಯ್ಯೋ ದೇವ್ರೆ.
ನಾನು ಟಾಮನ್ನು ನಂಬ್ಕೊಂಡು ಬಂದೆ ಫ್ರೆಂಡ್ಸ್. ಇಲ್ಲಿ ಬೇಡ ಅಂದಾಗೆಲ್ಲ ಮ್ಯಾಲ್ ಬಿದ್ದು ಬರ್ತಾನೆ ಜಗಳಕ್ಕೆ ನಾಯಿಗಳ ಹತ್ರ. ಇವಾಗ ಒಬ್ಬಳೇ ಬಂದಿದ್ದೀನಿ, ಇಷ್ಟೊತ್ತಲ್ಲಿ ಬಂದಿಲ್ಲ. ಅದಕ್ಕೆ ಯಾರನ್ನೂ ನಂಬಾರ್ದು ಅಂತ ಹೇಳೋದು ಫ್ರೆಂಡ್ಸ್. ಹಾಲಾಯ್ತಣ್ಣ?
ಮಧ್ಯೆ ರೋಡಲ್ಲಿ ನಿಂತ್ಕೊಂಡೆಲ್ಲ ಜಗಳ ಮಾಡೋದು, ಬಾರ ಸೈಡ್ಗೆ ನೋಡೋಣ.
ಏನೋ ಮಾಡ್ತಿದ್ಯಾ ಅಲ್ಲಿ?
ನಿನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ. ದಮ್ಮಿದ್ರೆ ಈಗ ಬಾರ ಜಗಳಕ್ಕೆ, ನೀನು ನಾನು ನೋಡೋಣ.
ಆಯ್ತು ನಡಿ, ಸಮಾಧಾನ ಮಾಡ್ಕೊಂಡು ನಡಿ. ಈಗ ಎದ್ದು ಬಿಟ್ಟ ಅವ್ನ ಜಗಳಕ್ಕೆ. ಅಲ್ಲಿ ನಾಯಿಗಳು ಬಾರೋ, ನಡಿ ಮುಂದೆ ನಡಿ.
ನನಗ್ ಭಯ, ನೀನೇ ಹೋಗು.
ಹ್ಮ್ ಅಲ್ಲ, ಇವನ್ ನನ್ನ ಕಾಪಾಡ್ತಾನ, ನಾನು ಇವನ್ ಕಾಪಾಡ್ಕೊಂಡು ಕರ್ಕೊಬತ್ತಾ ಇದೀನಿ, ಒಂದೂ ಅರ್ಥ ಆಗ್ತಾ ಇಲ್ಲ. ಇವನ್ ನೋಡಿದ್ರೆ ಹಿಂಗೆ, ಅವ್ನು ನೋಡಿದ್ರೆ ಚಪ್ಪಲಿ ಕಳ್ಳ. ಒಂದು ಚಪ್ಪಲಿ ಎತ್ಕೊಂಡು ಹೋಗವನೆ ಡೈಲಿ ಯೂಸ್ದು. ನೋಡ್ಕೊಳಕ್ಕಾಗಲ್ವೇನೋ ಟಾಮು?
ಎಲ್ಲದಕ್ಕೂ ನಂದೇ ತಪ್ಪು.
ಹಾಲು ಬಿಸ್ಕೆಟು ಮೊಟ್ಟೆನೂ ತಂದ್ಬಿಟ್ಟೆ ಫ್ರೆಂಡ್ಸ್. ಹಾಲು ಬಿಸ್ಕೆಟು ತಿಂದು ತಿಂದು ಬೋರಾಗಿರ್ತೈತೆ. ಆಚೆ ಸ್ಟವ್ ಐತಲ್ಲ ಒಂದು ಫ್ರೆಂಡ್ಸ್ ಎಕ್ಸ್ಟ್ರಾ, ಬೆಳಗ್ಗೆಗೆ ಅನ್ನ ಮಾಡಿದಾಗ ಆಚೆನೇ ಬೇರೆ ಸ್ಟವಲ್ಲಿ ಮೊಟ್ಟೆ ಗಿಟ್ಟೆ ಬೇಯಿಸ್ಬಿಟ್ಟು ಇಲ್ಲಿ ಆಮ್ಲೆಟ್ ಹಾಕ್ಬಿಟ್ಟು ಅಂದಲ್ಲಿ ಕಿಚ್ಚಾಕ್ಬಿಡೋಣ. ಇನ್ನೊಂದು ವಾರ ಅವ್ನು ತಡ್ಕೊಂಡಿರಲ್ಲ. ನೋಡಿ ಫ್ರೆಂಡ್ಸ್, ನನ್ನ ದುರದೃಷ್ಟ ಹೆಂಗೈತಂದರೆ, ಗೌರಿಯಪ್ಪ ಆಗಿದ್ದು ಮಾರನೇ ದಿನನೇ ಚೆನ್ನಾಗಿ ತಿಂದ್ಬಿಡ್ಬೇಕು ನಾನ್ ವೆಜ್ಜು ಅಂದ್ಕೊಂಡೆ. ಗುರುವಾರ ಬಿದ್ದೈತೆ, ಗುರುವಾರ ತಿನ್ನಲ್ಲ, ಶುಕ್ರವಾರ ತಿನ್ನಲ್ಲ, ಶನಿವಾರ ತಿನ್ನಲ್ಲ. ಮತ್ತೆ ಒಂದು ವಾರ ಪೋಸ್ಟ್ ಪೋನ್ ಆಗೋಯ್ತು ನನ್ನ non veg plan. It's okay friends, ನಾನು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಟಾಮ್ ತಿಂದು ಚೆನ್ನಾಗಿರಲಿ ಅಂತ ನಾನು ತಂದಿದ್ದೀನಿ ಫ್ರೆಂಡ್ಸ್ ಇಷ್ಟೆಲ್ಲ. ಮೊದಲು ಅವನಿಗೆ ಹಾಲು ಅನ್ನ ಹಾಕಬೇಕು, ಬಿಸ್ಕೆಟ್ ಬೆಳಗ್ಗೆಗೆ. ತಗೊಳ್ಳೋ ಬಿಲ್ಡಪ್ ರಜಾ.
ಮೊಟ್ಟೆ ತಂದ್ಬಿಟ್ಟು ಹಾಲು ಅನ್ನ ಕೊಟ್ರೆ ಯಾರ್ ತಿಂತಾರೆ?
ಹಾಲು ಅನ್ನ ಆಗಲೇ ದಾಲ್ ಮತ್ತು ಅನ್ನನ ಕಲ್ಸಾಕ್ಬಿಟ್ಟಿದ್ದೀನಿ, ತಿಂದೇ ಇಲ್ಲ, ಅದು ವೇಸ್ಟ್ ಆಯಿತು, ಆಚೆ ಇಟ್ಟಿದ್ದೀನಿ, ಬೇರೆ ಟಾಮ್ಸ್ ಯಾರಾದರೂ ತಿಂತಾರೆ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇನ್ನೇನು ಶಿವಾನು ಬಂದಿಲ್ಲ, ನಾಳೆ ಸಂಜೆ ಬತ್ತೈತಂತೆ, ಇಲ್ಲ ನಾಳಿದ್ದು ಬೆಳಗ್ಗೆ ಬತ್ತೈತೋ ಏನೋ ಗೊತ್ತಿಲ್ಲ, ನೋಡಬೇಕು. ಕೆಲಸ ಮಾಡೋಕೆ ಹೋಗಿರೋದು, ಮನೆ ಕೆಲಸ ಅದು ಇದು. ಹಬ್ಬಕ್ಕೆ ಬತ್ತಿದ್ದೇನೋ ಒಂದೇ ಸತಿ ಬೋನಸ್ ಬಂದಂಗೆ ಬರಲಿ ಯಾವಾಗಲೂ. ಓಕೆ ಫ್ರೆಂಡ್ಸ್, ಶಿವ ಬಂದಮೇಲೆ ವಿಶ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Bye bye, good night friends.